ಈ ಕಾಯಿಲೆ ಏನಾದ್ರು ನಿಮ್ಮ ಕೋಳಿಗಳಿಗೆ ಬಂತು ಅಂದರೆ ನಿಮ್ಮ ಹತ್ರ ಐನೂರು ಕೋಳಿ ಇದ್ರೂ ಕೂಡ ಆರೋಗ್ಯ ಇಲಾಖೆಯವರು ಬಂದು ತಪಾಸಣೆ ಮಾಡ್ಬಿಟ್ಟು ಐನೂರು ಕೋಳಿನ ಕೂಡ ಜೀವಂತ ಸಮಾಧಿ ಮಾಡ್ತಾರೆ. ಹುಷಾರಾಗಿರಿ. ನಾಟಿ ಕೋಳಿ ಸಾಕಿರೋದು ತಪ್ಪದೇ ವಿಡಿಯೋ ನೋಡಿ, ನೋಡಲೇಬೇಕು. ಯಾಕೆಂದರೆ ಒಂದು ರೋಗದ ಬಗ್ಗೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಈ ರೋಗ ಯಾವುದಪ್ಪ ಅಂದರೆ, ಈ ರೋಗ ಬರೋದಕ್ಕಿಂತ ಮುಂಚೆ ನಾವು ಕ್ರಮಗಳು ಏನೇನು ತಗೋಬೇಕು, ಪ್ರಿಕಾಕ್ಷನ್ ಏನೇನು ತಗೋಬೇಕು ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂದರೆ, ಗೊತ್ತಾಗಬೇಕಂತ ಇದ್ದರೆ ಈ ವಿಡಿಯೋ ಕಂಪ್ಲೀಟ್ ನೋಡಿ, ಗೊತ್ತಾಗುತ್ತೆ. ಮಿಸ್ ಮಾಡಲೇಬೇಡಿ. ಕೆಲವೊಂದು ವ್ಯಾಕ್ಸಿನೇಷನ್ ಕೂಡ ಹೇಳಿದ್ದೀನಿ ಲಾಸ್ಟಲ್ಲಿ. ಆ ಔಷಧಿಗಳನ್ನ ಯೂಸ್ ಮಾಡಿದ್ರೆ ನಾವು ಒಂದು ಸ್ವಲ್ಪ ರೋಗನ ಅವಾಯ್ಡ್ ಮಾಡ್ಬೋದು. ಯಾವ ರೋಗ ಹೇಳೋದು? ಈ ರೋಗ ಬಂತು ಅಂದರೆ ನೀವು ನೋಡ್ತಿರ್ಬೋದು, ಟೂ ಡೇಸಿಂದ ನ್ಯೂಸಲ್ಲೆಲ್ಲ ತೋರಿಸ್ತಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಐನೂರು ಕೋಳಿ ಸ ಸತ್ತೋದು, ಅಲ್ಲೆಲ್ಲ ನಾನ್ನೂರು ಕೋಳಿ ಸತ್ತೋದು, ಬಳ್ಳಾರಿಯಲ್ಲಿ ಐನೂರು ಕೋಳಿ ಸತ್ತೋದು ಅನ್ನೋದೆಲ್ಲ ವೀಡಿಯೋದಲ್ಲಿ ತೋರಿಸ್ತಿದ್ದಾರೆ. ಸೊ ನಿಮ್ಮ ಕೋಳಿ ಹುಷಾರಾಗಿರ್ಬೇಕಂದ್ರೆ ಕಂಪ್ಲೀಟ್ ವೀಡಿಯೋ ನೋಡಿ, ಗೊತ್ತಾಗುತ್ತೆ. ನಮ್ಮದು ಒಂದು ಕೋಳಿ ಕೂಡ ಉಳ್ಕೋತಿರಲ್ಲ. ಏನಕ್ಕೆ ಹತ್ತು ನಾಯಿ ಅವು ಕಚ್ಚಿ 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 ಬಿಟ್ಬಿಡ್ತವೆ. ಕೆಲವೊಂದು ನಾಯಿಗಳು ಇಲ್ಲ, ಕೆಲವೊಂದು ತಿಂತವೆ. ನೋಡಿ, ಕೋಳಿಗೆ ಮೋಸ್ಟ್ ಇಂಪಾರ್ಟೆಂಟು ನೆರಳು. ನೆರಳು ಇರಲೇಬೇಕು. ನೆರಳಿಲ್ಲ ಅಂದರೆ ನೀವು ಕೋಳಿ ಸಾಕೋದಕ್ಕೆ ಹೋಗೋದಕ್ಕೆ ಹೋಗ್ಬಿಡಿ, ಸರಿನಾ? ಕೋಳಿ ನಾಟಿ ಕೋಳಿ ಸಾಕ್ಬಿಟ್ಟು ನೀವು ಫ್ರೀ ರೇಂಜಲ್ಲಿ ಸಾಕ್ತೀನಿ ಅಂದ್ಬಿಟ್ಟು ಈ ಬೇಸಿಗೆಯಲ್ಲಿ ತುಂಬ ಕಾಯಿಲೆಗಳು ಬರೋದುಂಟು. ನೆರಳಂತೂ ಇಂಪಾರ್ಟೆಂಟು. ಸದ್ಯಕ್ಕೆ ನಮ್ಮ ಕೆಂಚ ನಮ್ಮ ಜೊತೆ ಇದೆ, ನನ್ನ ಸಾಕಿರೋ ನಾಯಿ ಅದೊಂದು, ಮತ್ತು ನಾನು ಹತ್ತು ನಾಯಿನ ಅವಾಯ್ಡ್ ಮಾಡಿದ್ದೀನಿ ಫುಲ್ಲು. ಯಪ್ಪ, ನೆನ್ಸ್ಕೊಂಡ್ರೆ ಭಯ ಆಗ್ತದೆ. ಅಕಸ್ಮಾತ್ ಏನೋ ಮನೆಗೆ ಏನೋ ಹೊರ್ಟೋಗ್ಬಿಟ್ಟಿದ್ರೆ ಏನು ಕತೆ ಹಂಗೆ ಹಾಕಿದ್ದೀನಿ. ಮತ್ತು ಬಾಳೆ ಹಾಕಿದ್ದೀನಿ, ಮತ್ತು ಅಡಿಕೆ ಹಾಕಿದ್ದೀನಿ, ಪಪ್ಪಾಯಿ ಹಾಕಿದ್ದೀನಿ. ಏನಕ್ಕೆ ಬಾಳೆ ಇಷ್ಟೆಲ್ಲ ಹಾಕಿದ್ರೆ ಕೋಳಿ ನೆರಳಿಗೋಸ್ಕರ. ನಾನು ಇದೆಲ್ಲ ಪ್ಲಾನ್ ಕೋಳಿ ಸಾಕೋದಕ್ಕಿಂತ ಮುಂಚೆನೇ ಇದೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಕೋಳಿ ನೀವು ನಾಟಿ ಕೋಳಿ ಸಾಕೋದ್ಕಿಂತ ಮುಂಚೆ ಜಾಗ ಇತ್ತು ಅಂದರೆ ಅಕ್ಕಪಕ್ಕದಲ್ಲಿ ನೋಡಿ, ಈ ಬೇಸಿಗೆ ಟೈಮಲ್ಲಿ ಕೋಳಿಗಳಿಗೆ ತುಂಬ ನೀರು ಕುಡಿತವೆ. ನೀರು ಎಲ್ಲಿ ಬೇಕಲ್ಲಿ ಸಿಗ್ತಿರ್ಬೇಕು ಕೋಳಿಗಳಿಗೆ, ಆ ಥರ ನೀರಿಡಿ. ಮತ್ತು ತುಂಬ ನೆರಳು ಬೇಕು ಕೋಳಿಗಳಿಗೆ. ಈ ಥರ ನಾನು ನೋಡಿ ನೋಡ್ತಿರ್ಬೋದು, ಅಡಿಕೆ ತೋಟ ಮಾಡ್ಕೊಂಡಿದ್ದೀನಿ, ಮತ್ತು ತೆಂಗು, ಬಾಳೆ, ಪಪ್ಪಾಯಿ ಎಲ್ಲನೂ ಹಾಕಿದ್ದೀನಿ ಈ ತೋ ಈ ತೋಟದೊಳಗಡೆ. ಕೋಳಿಗೋಸ್ಕರನೇ ಮಾಡಿರೋದು. ಕಂಪ್ಲೀಟ್ ವೀಡಿಯೋ ನೋಡಿ ಗೊತ್ತಾಗುತ್ತೆ. ನಾನು ಪದೇ ಪದೇ ಹೇಳ್ತೀನಿ, ವೀಡಿಯೋ ನೋಡಿ, ವೀಡಿಯೋ ನೋಡಿ. ಏನಕ್ಕಪ್ಪ ಅಂದರೆ ಈ ತುಂಬ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಅದಕ್ಕೋಸ್ಕರ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾಟಿ ಕೋಳಿ ಸಾಕಿರೋರು ಮತ್ತು ಕೋಳಿ ಸಾಕಿರೋರು ತಪ್ಪದೆ ವಿಡಿಯೋ ನೋಡಿ. ಏನಕ್ಕೆ ಅಂದರೆ ಒಂದು ಇನ್ಫಾರ್ಮೇಷನ್ ಐತೆ ವಿಡಿಯೋದಲ್ಲಿ. ಇವಾಗ ನಿಮ್ಗೆ ಗೊತ್ತಿರ್ಬೋದು ಈ ಸೀಸನ್ ಹೆಂಗಿದೆ ಅಂದರೆ ತುಂಬ ಬಿಸಿಲಿದೆ. ಮತ್ತು ಇವಾಗ ಒಂದು ನ್ಯೂಸ್ ಚಾನಲ್ ನೋಡ್ತಿರ್ಬೋದು, ಕೋಳಿಗಳಿಗೆ ರೋಗ ಬಂದಿದೆ, ರೋಗ ಬಂದಿದೆ ಅಂತೆಲ್ಲ ಸ್ಪ್ರೆಡ್ ಆಗ್ತಿದೆ ತುಂಬ. ಕೆಲವೊಂದು ಕಡೆ ಕೋಳಿಗೆ ನಾನ್ನೂರು ಕೋಳಿನ ಜೀವಂತವಾಗಿ ಸುಟ್ಟಾಕಿದ್ರು, ಜೀವಂತವಾಗಿ ಹೂಣ ಹಾಕಿದ್ರು ನಾನ್ನೂರು ಕೋಳಿ, ಮತ್ತು ಅಲ್ಲೊಂದಷ್ಟು ಐನೂರು ಕೋಳಿ ಸತ್ತೋದು, ಈ ಥರ ಎಲ್ಲ ಹೇಳ್ತಿದ್ದಾರೆ. ಯಾವುದಪ್ಪ ರೋಗ ಅಂದರೆ ಅದು ಹಕ್ಕಿ ಜ್ವರ. ಹಕ್ಕಿ ಜ್ವರ ಬಂದರೆ ಹಂಗೇನೆ. ಏನಕ್ಕೆ ಅದೊಂಥರ ಮಾರಣಾಂತಿಕ ಕಾಯಿಲೆ. ಒಂದಕ್ಕೇನಾರ ಬತ್ತೋರ ಕೋಳಿಗೆ ಇಡೀ ಬರೋ ಕೋಳಿಗೆಲ್ಲ ಬರುತ್ತೆ, ಮತ್ತು ಜಾನುವಾರುಗಳಿಗೆ ಬರುತ್ತೆ, ಹಸುಗಳಿಗೆ ಬರುತ್ತೆ, ಮತ್ತು ಮೇಕೆಗಳು ಬರುತ್ತೆ. ಅದರಿಂದ ನಮಗೂ ಬರುತ್ತೆ ಡಿಸೀಸು. ಸೊ ಅದರಿಂದ ಏನು ಏನಾಗುತ್ತೆ ಅಂದರೆ, ಆ ಕೋಳಿ ಬಂತು ಅಂದರೆ ನಿಮ್ಮ ಹತ್ರ ಎಷ್ಟೇ ಸಾವಿರ ಕೋಳಿ ಇದ್ರೂ ಕೂಡ, ಐನೂರು ಕೋಳಿ ಇದ್ರೂ ಕೂಡ ಆರೋಗ್ಯ ಇಲಾಖೆಯವರು ಬಂದು ಆ ಥರ ಡಿಸೀಸ್ ಏನಾರು ಕಾಣಿಸ್ಕೋತು ಅಂದರೆ ಎಲ್ಲನೂ ಸಾಯಿಸ್ತಾರೆ. ಸೊ ಅದಕ್ಕೋಸ್ಕರನೇ ಮುನ್ನೆಚ್ಚರಿಕವಾಗಿ ನಾವು ತಗೋಬೇಕಾದ ಕ್ರಮಗಳು ತುಂಬ ಇದೆ. ಏನಪ್ಪ ಅಂದರೆ ಈ ಕೋಳಿಗಳಲ್ಲಿ ಈ ಬೇಸಿಗೆ ಟೈಮಲ್ಲಿ ತುಂಬ ಡಿಸೀಸ್ ಬರುತ್ತೆ.
ಈ ಬೇಸಿಗೆ ಟೈಮಲ್ಲಿ ಏನಕ್ಕೆ ನಮಗೆ ಇವಾಗ ನಮಗೆ ನೋಡಿ ಬಿಸಿಲು ತಡೆಯೋಕ್ಕಾಗಲ್ಲ, ಬಿಸಿಲು ಬತ್ತಿದಂಗೆ ಬಿಸಿಲು ಹೋಗ್ತಿದಂಗೆ ಮಕ್ಕಳೆಲ್ಲ ಬೇರು ಬರ್ತಾ ಇರುತ್ತೆ. ಹಾಗೆಯೇ ಇಲ್ಲ ನೆರಳು ಸಿಗಬೇಕು, ನೆರಳು ಸಿಕ್ಕ ಸಾಕು ಕೂತ್ಕೋತೀವಿ ಅನ್ಕೋತೀವಿ. ಹಾಗೆ ನಮ್ಮ ಮತ್ತೆ ಬಿಸಿಲು ಟೈಮಲ್ಲಿ ಜಾಸ್ತಿ ಕುಡಿದೇನೆ ಹೇಳಿ ನೀರು ಅತಿ ಹೆಚ್ಚಾಗಿ ನೀರು ಕುಡಿತೀವಿ ನಾವು. ಸೊ ನೀರು ಕುಡ್ದಂಗೆ ನಮ್ಮಲ್ಲಿ ಆ ಟೆಂಪ್ರೇಚರ್ನ ಅವಾಯ್ಡ್ ಮಾಡುತ್ತೆ, ಆ ಒಂದು ಲೆವೆಲ್ಗೆ ತಂದಿಡುತ್ತೆ. ನಾವು ನೀರು ಜಾಸ್ತಿ ಕುಡ್ದಷ್ಟು ಅಷ್ಟು ಕುಡ್ದಷ್ಟು ನಮ್ಮ ಬಾಡಿ ಹೀಟ್ನ ಮತ್ತು ಟೆಂಪ್ರೇಚರ್ನ ಒಂದು ಲೆವೆಲ್ ಕಂಟ್ರೋಲ್ ಮಾಡುತ್ತೆ. ಸೊ ಹಾಗೇನೆ ನಾಟಿ ಕೋಳಿಲೂ ಕೂಡ ಅತಿ ಹೆಚ್ಚಾಗಿ ನೀರಿರಬೇಕು ಕೋಳಿಗಳಿಗೆ. ಈ ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ನೀರುಗಳು ಸಿಗ್ತಾನೆ ಇರಬೇಕು ಕೋಳಿಗಳಿಗೆ. ನಮ್ಮ ಶೆಡ್ ನೀರ ಮೇಲೆ ನೀರು ಇಡ್ತೀವಿ ಅಂದ್ಬಿಟ್ಟು ಯಾವ ಥರದ ಕೊಳಕು ನೀರು ಇಡ ಇಡಕ್ಕೆ ಹೋಗ್ಬೇಡಿ, ಓಕೆನಾ? ಚೆನ್ನಾಗಿರೋ ಫ್ರೆಶ್ ನೀರು ಇಡಿ, ಫ್ರೆಶ್ ಆಗಿರ್ಬೇಕು ನೀರುಗಳು, ನೀರು ಅಂತ ನೀರು ಇಡಿ ಕೋಳಿಗಳಿಗೆ. ಮತ್ತು ಹಾಗೇನೆ ಶೆಡ್ಡು ನೀವೇನಾದರೂ ಓಪನ್ ಫ್ರೀ ರೇಂಜಸ್ ಹಾಕೋರಿದ್ರೆ ಆ ಫ್ರೀ ರೇಂಜಸ್ ಹಾಕೋರಿಗೆ ಒಂದು ಏಯ್ಟಿ ಪ ಒಂದು ಫಿಫ್ಟಿ ಪರ್ಸೆಂಟು ಏನೋ ಒಂದು ಅನುಕೂಲ ಅನುಕೂಲ ಇರುತ್ತೆ. ಬಟ್ ಶೆಡ್ ಒಳಗಡೆ ಸಾಕೋರು ಇವಾಗ ಒಂದು ಅಷ್ಟು ಮನೆ ಮಾಡ್ಕೊಂಡಿರ್ತಾರೆ, ಶೆಡ್ ಮಾಡ್ಕೊಂಡಿರ್ತಾರೆ, ಒಂದು ಐನೂರು ತಪ್ಪರ ಒಂದು ಮುನ್ನೂರು ನಾಟಿ ಕೋಳಿ ಸಾಕ್ತಿರ್ತೀರ, ಔಟ್ ಸೈಡ್ ಬಿಡೋಕ್ಕೆ ಜಾಗ ಇರಲ್ಲ. ಅಂಥವ್ರು ಕ್ರಮ ತಗೊಳ್ಳೇಬೇಕು ನೀವು. ಏನಪ್ಪ ಕ್ರಮ ಅಂದರೆ ಸಡ್ಗೆ ಸ್ಯಾನಿಟೈಸ್ ಮಾಡಬೇಕು, ಮತ್ತು ಸುಡ್ ಸೆಡ್ ಸುತ್ತಮುತ್ತ ಸ್ಯಾನಿಟೈಸ್ ಮಾಡಬೇಕು. ಏನಕ್ಕೆ ಅಂದರೆ ಇವಾಗ ಹಕ್ಕಿ ಜ್ವರ ಬರ್ತಿರೋ ಯಾವ ರೀತಿ ಯಾವ ಯಾವ ಹಕ್ಕಿಂದ ಬರುತ್ತೆ ಗೊತ್ತಾಗಲ್ಲ. ಏನಕ್ಕೆ ಅಂದರೆ ಇವಾಗ ನಿಮ್ಮನ್ನೇ ನೀವೇ ನೋಡ್ತಿರ್ಬೋದು, ಚಿಕ್ಕಬಳ್ಳಾಪುರನ ಮತ್ತು ಬಳ್ಳಾರಿಲೆಲ್ಲ ಕೋಳಿಗಳನ್ನ ಇಡೀ ಊರನ್ನೇ ಸ್ಯಾನಿಟೈಸ್ ಮಾಡ್ತಿದ್ದಾರೆ. ಹಾಗೇನೆ ಇವಾಗ ನಮ್ಮ ಅಕ್ಕಪಕ್ಕ ಇವಾಗ ಪಕ್ಷಿಗಳು ಬರ್ತವೆ ಅನ್ಕೊಳ್ಳಿ, ಕಾಗೆ ಆಗ್ಬೋದು, ಕೊಕ್ಕರೆ ಆಗ್ಬೋದು, ಗಿಳಿ ಆಗ್ಬೋದು, ಯಾವುದೇ ಥರ ಪಕ್ಷಿಗಳು ಬರ್ತವೆ, ಬಂದು ಕೂತ್ಕೋತವೆ, ಕೂತ್ಕೊಂಡು ನಾವು ಇಟ್ಟರೆ ನೀರು ಕುಡಿತೇವೆ ಅನ್ಕೊಳ್ಳಿ, ಅವಾಗ ಅದರಿಂದ ಕೂಡ ಡಿಸೀಸ್ ಬರ್ಬೋದು. ಸೊ ಅದಕ್ಕೋಸ್ಕರನೇ ಸುತ್ತ ನಮ್ಮ ಮನೆ ಸುತ್ತ ನಮ್ಮ ಶೆಡ್ ಸುತ್ತ ವ್ಯಾಕ್ಸಿನೇಷನ್ ಮಾಡಿ. I mean ಅಂದರೆ ಸಿಂಪಲ್ ಇದು ಮಾಡಿ, ಔಷಧಿ ಗಿೌಷಧಿ ಹೊಡೆಯೋದಾಗಲಿ ಸ್ಪ್ರೇ ಮಾಡಿಕೊಂಡು, ಮತ್ತು ಶೆಡ್ನ ಆದಷ್ಟು ಶೆಡ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರಿ. ಇದು ಕೆಲವೊಂದು ಕಡೆ ಸ್ಪ್ರೆಡ್ ಆಗ್ತಿದೆ ತುಂಬ, ಕೆಲವೊಂದು ಕಡೆ ಇಲ್ಲ, ಎಲ್ಲ ಕಡೆನೂ ಇಲ್ಲ, ಕೆಲವೊಂದು ಕಡೆ ಇದೆ. ಮತ್ತು ಇದಾದರೂ ಪ್ರಿಕಾಷನ್ ಯಾರು ತಗೊಂಡಿರ್ತಾರೆ ನಾಟಿ ಕೋಳಿ ಮುಂಚೆನೇ, ಈಗ ಕೆಲವ್ರು ಹೇಳ್ತಾರೆ ವ್ಯಾಕ್ಸಿನೇಷನ್ ಮಾಡಿರಬೇಕು ಮಾಡಿರ್ಬೇಕಂತ, ತುಂಬ ಅದು ಅನುಕೂಲ ವ್ಯಾಕ್ಸಿನೇಷನ್ ಮಾಡೋದು. ಅದ್ರ ಬಗ್ಗೆ ಐಡಿಯಾ ಗೊತ್ತಿರೋ ಮಾತ್ರ ಮಾಡಿ, ಗೊತ್ತಿಲ್ಲದ್ರೆ ಮಾಡೋಕೆ ಹೋಗ್ಬೇಡಿ. ಏನಕ್ಕೆ ಅಂದರೆ ವ್ಯಾಕ್ಸಿನೇಷನ್ ಜಾಸ್ತಿ ಆದರೂ ಕೂಡ ಸಡನ್ಲಿ ಡೋಸಸ್ ಜಾಸ್ತಿ ಆಗಿಬಿಟ್ರೆ ಕೋಳಿ ಮರಿಗಳು ಸಹ ಸತ್ತೋ ಚಾನ್ಸ್ ಸತ್ತೋಗೋ ಚಾನ್ಸಸ್ ಇರುತ್ತೆ. ನನಗೆ ವ್ಯಾಕ್ಸಿನೇಷನ್ ಮಾಡಿ ಅಭ್ಯಾಸ ಇಲ್ಲ, ಮತ್ತು ಅದ್ರ ಬಗ್ಗೆ ಐಡಿಯಾ ಇಲ್ಲ, ಬಟ್ ನಾನು ವ್ಯಾಕ್ಸಿನೇಷನ್ ಮಾಡಿಲ್ಲ. ಬಟ್ ನಾನೇನಪ್ಪ ಅಂದರೆ ಮನೆ ಮಧ್ಯೆ ಮೆಡಿಷನು, ಇವಾಗ ನಾನು ಮನೆ ಮಧ್ಯೆ ಯೂಸ್ ಮಾಡ್ತಿರೋದು ಜಾಸ್ತಿ. ಇವಾಗ ಯಾವ್ದಾದ್ರು ಡಿಸೀಸ್ ಬಂತಂದರೆ ಈರುಳ್ಳಿ ಆಗ್ಬೋದು, ಮೊಸರು ಆಗ್ಬೋದು, ಮಜ್ಜಿಗೆ ಆಗ್ಬೋದು, ಮತ್ತು ಬೆಳ್ಳುಳ್ಳಿ, ಈ ಥರ ಶುಂಠಿ, ಈ ಥರದ್ದೆಲ್ಲನೂ ಕಷಾಯ ಮಾಡಿ ಅವು ಕುಡ್ಸೋದಾಗಲಿ. ಇವಾಗ ಶೀತ ಬಂದರೆ ಮಾಮೂಲಿ ಶುಂಠಿ ಕಷಾಯ ನಾವು ಹೆಂಗೆ ಮನೆಗೆ ಮಾಡ್ಕೊ ಕುಡಿತೀವಿ, ಮೆಣಸು ಕಾಫಿ ಆ ಥರದ. ಸೊ ಇವಕ್ಕೆ ಏನು ಮಾಡ್ತೀವಿ ಅಂದರೆ ಅಂದಲ್ಲಿ ಅರಿಶಿನ ಅರಿಶಿನ ಕಲಿಸ್ಬಿಟ್ಟು ಮತ್ತು ಈರುಳ್ಳಿ ಈರುಳ್ಳಿ ಇದೆಲ್ಲ ಆ್ಯಂಟಿಬಯೋಟಿಕ್ ಅವೆಲ್ಲ ಒಂಥರ ಅವೆಲ್ಲ ಖಾರ ಇರುತ್ತಲ್ಲ, ಸೊ ಅದು ಏನೇ ಇರೋ ಡಿಸೀಸ್ನ ಕೊಲ್ಲುತ್ತೆ ಅನ್ನೋ ರೀಸನ್ಗೋಸ್ಕರ ಅವನ್ನ ಕೊಡ್ತೀನಿ ಜಾಸ್ತಿ. ಅದು ಬಿಟ್ಟರೆ ನಾನು ರೆಗ್ಯುಲರ್ ಯೂಸ್ ಯೂಸ್ ಮಾಡೋ ಒಂದು ಕೆಲವೊಂದು ಔಷಧಿಗಳಿದೆ. ನೀವು ರೆಗ್ಯುಲರ್ಗೆ ಒಂದು ಟೂ ಡೇಸ್ಗೆ ಒಂದ್ಸಲ ಅಥವಾ ತ್ರೀ ಡೇಸ್ಗೆ ಒಂದ್ಸಲ ಈ ಏನಪ್ಪ ಅದು ಆ್ಯಂಟಿಬಯೋಟಿಕ್ಕು ಲಿಕ್ವಿಡ್ ಇರುತ್ತಲ್ಲ ಔಷಧಿ, ಅದನ್ನ ಕೋಳಿಗಳು ಯೂಸ್ ಮಾಡಿ. ಮತ್ತು ಹಾಗೆಯೇ ತುಂಬ ಕೋಳಿ ಸುಸ್ತಾಗಿದೆ ಅಂದರೆ ಓ ಆರ್ ಎಸ್, ನಾನು ಅದ್ರ ನೋಡ್ತಿರ್ಬೋದು, ನನ್ನ ಹತ್ರ ಆಲ್ರೆಡಿ ತುಂಬ ವೀಡಿಯೋಸ್ ಮಾಡಿದ್ದೀನಿ ನೋಡಿ. ನಾನು ಓ ಆರ್ ಎಸ್ ಅಲ್ಲಿ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಕೋಳಿ ತುಂಬ ಸುಸ್ತಾಗಿರುತ್ತೆ. ಇನ್ನೊಂದು ಕಚ್ಚಾಡಿ, ಎರಡು ಹುಂಜ ಉಳಿತ ಕಚ್ಚಾಡಿ ಸುಸ್ತಾಗಿರುತ್ತೆ, ಅದು ಮೇವು ತಿನ್ನಲ್ಲ, ಏನಿಗೆ ಕುಚ್ಚು ಕುಕ್ಕಿ ಕುಕ್ಕಿ ಕ ಇದನ್ನ ಮೂತಿಯಲ್ಲಿ ಹೊಂಟೆ ಇರುತ್ತೆ. ಅಂತೆ ಉಕ್ಕಿ ನೀರು ಕುಡಿಯೋ ನೀರು ಕುಡಿದಾಗ ಸುಸ್ತು ಜಾಸ್ತಿ ಸುಸ್ತಾಗ್ಬಾರ್ದು ಅಂತ ಓ ಆರ್ ಎಸ್ ಕೊಡ್ತೀನಿ. ಹಾಗೆಯೇ ಈ ವಿಮ್ರಲು ವಿಮ್ರಲ್ ಅಂತ ಒಂದು ಯೂಸ್ ಮಾಡ್ತೀನಿ. ವಿಮ್ರಲ್ ಅನ್ನೋದು ಅದೇನಪ್ಪ ಅದೇನಕ್ಕೆ ಅಂದರೆ ಅದು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ ಬಾಡಿಲಿ, ಮತ್ತು ಯಾವುದೇ ಥರದ ಬ್ಯಾಕ್ಟೀರಿಯಾಸ್ಗಳಿದ್ರೆ ಕೊಲ್ಲುತ್ತೆ. ಸೊ ಅದೊಂದು ಯೂಸ್ ಮಾಡ್ತೀವಿ ವಿಮ್ರಲ್ ಅಂತ ನಾನು. ಇಷ್ಟೇನು ಜಾಸ್ತಿ ಯೂಸ್ ಮಾಡೋದು.
ಅದು ಬಿಟ್ಟರೆ ಅತಿ ಮುಖ್ಯವಾಗಿ ಬೇಕಿರುವಂಥದ್ದು ಕೋಳಿಗಳಿಗೆ ನೆರಳು. ನಾನು ಹಿಂದೆ ನೋಡ್ತಿರ್ಬೋದು ನೀವು, ನೋಡಿ ನಾನು ಹಿಂದೆ ಯಾವ ರೀತಿ ತೋಟ ಮಾಡಿದ್ದೀನಿ ಅಂತ. ಇದು ಕೋಳಿಗೋಸ್ಕರನೇ ಮಾಡಿರೋದು ನಾನು. ನೋಡಿ ಯಾವ ರೀತಿ ಫುಲ್ಲು ಫುಲ್ ತೋಟ ಮಾಡಿದ್ದೀನಿ ಕೋಳಿಗೋಸ್ಕರ. ಏನಕ್ಕಪ್ಪ ಈ ಥರ ಮಾಡಿದ್ದೀನಿ ಅಂದರೆ, ನಾನು ಈ ತೋಟದಲ್ಲಿ ಏನೇನು ಹಾಕಿದ್ದೀನಿ ಅಂದರೆ ಹಣ್ಣಿನ ಗಿಡಗಳು ಹಾಕಿದ್ದೀನಿ, ಹಣ್ಣಿನ ಗಿಡಗಳು ಹಾಕಿದ್ದೀನಿ. ಅವೆಲ್ಲ ಚಿಕ್ಕ ಚಿಕ್ಕ ಗಿಡಗಳು, ಇವಾಗ ಇನ್ನೊಂದು ವರ್ಷ ಹೋಗುತ್ತೆ ದೊಡ್ಡ ಗಿಡ ಆಯ್ತವೆ. ಹಣ್ಣಿನ ಗಿಡಗಳು ಹಾಕಿದ್ದೀನಿ, ತೆಂಗು ಹಾಕಿದ್ದೀನಿ, ಮತ್ತು ಬಾಳೆ ಹಾಕಿದ್ದೀನಿ, ಮತ್ತು ಅಡಿಕೆ ಹಾಕಿದ್ದೀನಿ, ಪಪ್ಪಾಯಿ ಹಾಕಿದ್ದೀನಿ. ಏನಕ್ಕೆ ಬಾಳೆ ಇಷ್ಟೆಲ್ಲ ಹಾಕಿದ್ರೆ ಕೋಳಿ ನೆರಳಿಗೋಸ್ಕರ. ನಾನು ಇದೆಲ್ಲ ಪ್ಲಾನ್ ಕೋಳಿ ಸಾಕೋದಕ್ಕಿಂತ ಮುಂಚೆನೇ ಇದೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಕೋಳಿಗಳಿಗೆ ತುಂಬ ನೆರಳು ಬೇಕು, ಮತ್ತು ಅವು ಜಾಸ್ತಿ ಬಿಸಿಲಲ್ಲಿ ಹೋ ಬಿಸಿಲಲ್ಲಿ ಹೋಗಲ್ಲ. ಬಿಸಿಲಲ್ಲಿ ಹೋದಾಗ ನಿಮಗೆ ಗೊತ್ತಿರುತ್ತೆ ನೋಡಿ, ಅಬ್ಸರ್ವ್ ಮಾಡಿದರೆ ಮಾಡಿದ್ರೆ ಗೊತ್ತಿಲ್ಲ, ಕೋಳಿಗಳು ಬಾಯಿನ ಓಪನ್ ಮಾಡ್ಕೊಂಡು ಉಸಿರಾಡ್ತಾ ಇರ್ತವೆ, ಹಿಂಗೆ ಬಾಯಿನ ಓಪನ್ ಮಾಡ್ಕೊಂಡು ಉಸ್ ಉಸಿರಾಡ್ತಾ ಇರ್ತವೆ. ಮತ್ತು ಹಾಗೆಯೇ ರೆಕ್ಕೆ ಹತ್ರ ಬಿಡ್ಕೊಂಡಿರ್ತವೆ. ಅಬ್ಸರ್ವ್ ಮಾಡಿ ಬೇಕಾದ್ರೆ ಅದೇನಕ್ಕೆ ಅಂದರೆ ತುಂಬ ಜಾಸ್ತಿ ಬಾಡಿ ಹೀಟಾದ ಕೋಳಿಗಳಿಗೆ ಅವು ಅದನ್ನು ಹೊರಗೆ ಹಾಕೋದು. ನಾವು ಹೆಂಗೆ ಮಕ್ಕಳಲ್ಲಿ ಬೇ ತುಂಬ ಬಿಸಿಲಾದಾಗ ಬೆವರು ಬೇರು ಬರುತ್ತೆ, ಈ ಥರ ಮಕ್ಕೆ ಎಲ್ಲ ಬರುತ್ತೆ. ಸೊ ಕೋಳಿಗಳು ಆ ಥರ ಬರುತ್ತೆ, ಹೊರ್ಗಾಗ್ತವೆ. ಸೊ ಇಷ್ಟು. ಮತ್ತು ಹಾಗೆಯೇ ಸುತ್ತಮುತ್ತ ಮನೆ ಸುತ್ತ ಏನಾದ್ರು ಇತ್ತು ಅಂದರೆ ಗಿಡಗಳು, ಆದಷ್ಟು ಗಿಡಗಳು, ಮತ್ತು ಪಪ್ಪಾಯಿ ಗಿಡ ಇಂಪಾರ್ಟೆಂಟ್. ಪಪ್ಪಾಯಿ ಗಿಡನ ಆದಷ್ಟು ಜಾಸ್ತಿ ಇಂಪಾರ್ಟೆಂಟ್ ಮಾಡ್ಕೊಳ್ಳಿ. ಕೋಳಿಗಳು ಪಪ್ಪಾಯಿ ತಿನ್ನಷ್ಟು ಕೂಡ ಅನುಕೂಲ ಕೋಳಿಗಳಿಗೆ. ಯಾವುದೇ ಥರದ ರೋಗ ಬರೋದನ್ನ ಸ್ವಲ್ಪ ಅವಾಯ್ಡ್ ಮಾಡುತ್ತೆ ಪಪ್ಪಾಯಿ ಹಣ್ಣು. ನಾನಂತೂ ತುಂಬ ನನ್ನ ನನ್ನ ತೋಟದಲ್ಲಿ ಜಾಸ್ತಿ ಪಪ್ಪಾಯಿನೇ ಇರೋದು. ಅದರಿಂದ ನಾನು ಕೋಳಿಗಳು ಕೋಳಿಗಳಾಗಲಿ ಮರಿಗಳು ಹಾಕ್ತಾನೆ ಇರ್ತೀನಿ. ನನಗಂತೂ ಅಷ್ಟು ಅನುಭವ ಇಲ್ಲ, ಬಟ್ ನಾನು ಕೋಳಿ ಸಾಕೋಕ್ಕೆ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಗಿದೆ. ಎರಡು ವರ್ಷದಿಂದ ಈ ಥರ ಮಾಡ್ತಿದ್ದೀನಿ. ನನ್ನ ಹತ್ರ ತುಂಬ ಕೋಳಿಗಳು ಸತ್ತಿದೆ. I mean ಕೋಳಿ ಜಾಸ್ತಿ ಕೋಳಿ ಸತ್ತಿಲ್ಲ, ಮರಿಗಳು ನನ್ನ ಕೇರ್ಲೆಸ್ಸಿಂದ. ಅದು ಬಿಟ್ಟರೆ ಜಾಸ್ತಿ ನಮ್ಮಲ್ಲಿ ಹೋಗಿ ಹಿಡಿದಿರೋದು ಕೀರಾಗಳು, ಅದರಿಂದ ಹೋಗಿದೆ. ಸೊ ಡಿಸೀಸ್ ಬರೋಕ್ಕಿಂತ ಮುಂಚೆ ಪ್ರತಿಯೊಬ್ಬರು ಕೂಡ ಏನಕ್ಕೆ ಇವಾಗ ಮುನ್ನಾಲೋಚನೆ ತಗೊಳ್ಳೇಬೇಕು. ಇವಾಗ ನೋಡ್ತಿರ್ಬೋದು ಎಷ್ಟೊಂದು ವೈರಸ್ ಇದೆ ಅಂದರೆ ತೋರಿಸ್ತಿದ್ರೆ ಅಂದರೆ ನೀವು ಸ್ವಲ್ಪ ಭಯ ಆಗ್ತಿದೆ. ಅಲ್ಲೆಲ್ಲ ಪಾಪ ನಾನ್ನೂರು ನಾನ್ನೂರು ನಾಟಿ ಕೋಳಿ ಅಂತ ಸಾಯಿಸಿರೋದು ತಗೋ ಜೀವಂತ, ಅವ್ನಿಗೆ ಏನು ಸಿಗ್ತೋ ಗೊತ್ತಿಲ್ಲ. ನಾನ್ನೂರು ನಾಟಿ ಕೋಳಿ ಅಂದರೆ ಐನೂರು ರೂಪಾಯಿ ಅಂದರೆ ಐದು ನಾಲ್ಕು ಇಪ್ಪತ್ತು, ಎಷ್ಟಾಯ್ತು? ಎರಡು ಲಕ್ಷ ಇಪ್ಪತ್ತು ಸಾವಿರನ ಆಯ್ತದೆ. ತುಂಬ ಲಾಸ್ ಆಗಿಬಿಡುತ್ತೆ, ತುಂಬ ತುಂಬ. ಸೊ ಅದಕ್ಕೋಸ್ಕರನೇ ನೀವು ಮುಂದಾಲೋಚನೆ ಯಾವ ಥರ ಆ ಥರ ಅಕಸ್ಮಾತ್ ಯಾವ್ದಾದ್ರು ನಿಮ್ಮ ಹತ್ರ ಇರೋ ಕೋಳಿಲಿ ಒಂದು ಐವತ್ತು ಕೋಳಿ ಅಥವಾ ನೂರು ಕೋಳಿ ಈ ಥರದ ಕೋಳಿ ಯಾವುದಾರ ಒಂದಕ್ಕೆ ಏನಾರ ಸುಸ್ತಾಗಿ ಒಂದೇ ಕಡೆ ನಿಂತ್ಕೊಂಡಿರಾಗ ನಿಂತ್ಕೊಂಡಿರೋದಾಗ್ತಾರ ಆಗಲಿ, ತಪ್ಪರೆ ಅದು ಮೇವು ಮೇನಂತೆ ಒದ್ದಾಡ್ತಾ ಇರೋದ್ರಲ್ಲಿ ಅಂತೆ ಕೋಳಿನ ದಯವಿಟ್ಟು ಇಮಿಡಿಯೇಟ್ಲಿ ಇಮಿಡಿಯೇಟ್ಲಿ ಸಪ್ರೇಟ್ ಮಾಡಿ ಬಿಸಾಕ್ಬಿಡಿ. ಅದನ್ನು ಸಪ್ರೇಟ್ ಮಾಡಿ ಅಂದರೆ ಯಾವುದೇ ಕೋಳಿ ಹತ್ರ ಹತ್ರಕ್ಕೆ ಹೋಗ್ಬಿಡ್ದು, ಅದ್ರ ನೀರನ್ನ ಅದ್ರ ನೀರು ಸಪ್ರೇಟ್ ಇಡಿ. ಮತ್ತು ಅದಕ್ಕೆ ಯಾವ ಥರದ ವ್ಯಾಕ್ಸಿನೇಷನು ಈ ಪೊಲ್ಟ್ರಿ ಫಾರ್ಮಿಂಗೆಲ್ಲ ಹಾಸ್ಪಿಟಲ್ ಇರುತ್ತೆ, ಮತ್ತು ಪಶು ಸಂಗೋಪನೆ ಹಾಸ್ಪಿಟಲ್ ಇರುತ್ತೆ, ಅಲ್ಲೆಲ್ಲ ಹೋಗ್ಬಿಟ್ಟು ವಿಚಾರಿಸ್ಬಿಟ್ಟು ಈ ಥರ ಐತೆ ಡಿಸೀಸು, ಇದಕ್ಕೆ ಯಾವ್ದು ಮೆಡಿಸಿನ್ ಕೊಡಬೇಕಂತ ಕೇಳಿದಾಗ ಗೊತ್ತಾ ಕೇಳಿದಾಗ ಅವ್ರು ಕೊಡ್ತಾರೆ. ಅದನ್ನು ತಂದು ಹಾಕಿ ಕೊಡಿ ಕೋಳಿಗಳಿಗೆ. ಏನಕ್ಕೆ ಅಂದರೆ ನಾವು ಕಷ್ಟಪಟ್ಟು ಒಂದು ವರ್ಷ ಎರಡು ವರ್ಷ ಸಾಕ್ಬಿಟ್ಟು ಸಡನ್ಲಿ ಈ ಥರ ಯಾವುದೋ ಒಂದು ರೋಗ ಬಂದು ನಮ್ಮ ಕೋಳಿಗಳ ಸತ್ತೋಗ್ಬಿಟ್ಟು, ಮತ್ತು ಇಲ್ಲ ಯಾವುದೋ ಆರೋಗ್ಯ ಇಲಾಖೆ ಬಂದು ಈಗ ತಪಾಸಣೆ ಮಾಡಿದಾಗ ಆ ವೈ ಡಿಸೀಸ್ ಐತೆ ಅಂದಾಗ ನಮ್ಮ ಕೋಳಿಗಳು ಸಾಯಿಸಿದಾಗ ನಂಗೆ ಏನೂ ಸಿಗಲ್ಲ.
ಶ್ರಮ ಪಟ್ಟು ಇಷ್ಟೆಲ್ಲ ಸಾಕಿದ್ದು ಕೂಡ ವೇಸ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಿರೋದು, ಮುಂದಾಲೋಚನೆ ತುಂಬ ಇಂಪಾರ್ಟೆಂಟು. ನಾವೇನೇ ಕೆಲಸ ಮಾಡಬೇಕಾದ್ರೂ ಕೂಡ, ನಾವೇನೇ ಮಾಡಿದ್ರು ಕೂಡ ಅದಕ್ಕೊಂದು ಪ್ರಿಕಾಕ್ಷನ್ ತಗೊಳ್ಳೇಬೇಕಾಗುತ್ತೆ. ತಗೊಂಡಾಗದಾಗಲೇ ಮಾತ್ರ ಸಕ್ಸಸ್ ಕಾಣೋಕ್ಕೆ ಸಾಧ್ಯ. ಏನಕ್ಕೆ ಈ ನಾಟಿ ಕೋಳಿ ಸಾಕೋದು ಎಲ್ಲ ಹೇಳ್ತಾರೆ, ನಾಟಿ ಕೋಳಿ ಸಾಕ್ಬಿಟ್ರೆ ತುಂಬ ಈಸಿ, ದುಡ್ಡು ಮಾಡ್ಬೋದು, ಹಂಗೆ ಮಾಡ್ಬೋದು, ಹಿಂಗೆ ಮಾಡ್ಬೋದು ಅಂತ. ಬಟ್ ಅದರಲ್ಲಿ ಸಾಕೋದ್ರಲ್ಲಿ ಇರುತ್ತೆ ಶ್ರಮ, ಅದು ತುಂಬ ಹೇಳೋಕ್ಕಾಗಲ್ಲ. ಇವತ್ತು ನನ್ನ ಬೆಳಗ್ಗೆ ಒಂದು ಅನುಭವ ಆಗಿದ್ದು, ಹತ್ತು ನಾಯಿ, ಎಷ್ಟಲ್ಲಿ ಹತ್ತು ನಾಯಿ ಬಂದಿರೋದು, ಒಂದಲ್ಲ ಎರಡಲ್ಲ, ಹತ್ತು ನಾಯಿ. ಹತ್ತು ನಾಯಿನ ಹೆಂಗೆ ಅವಾಯ್ಡ್ ಮಾಡಿದೆ ಅಂದರೆ, ಏನಾರು ನಾನು ಇವತ್ತು ತೋಟದತ್ರ ಇಲ್ಲ ಅಂದಿದ್ರೆ ನಮ್ಮ ಒಂದು ಕೋಳಿ ಕೂಡ ಉಳ್ಕತ್ತಿರಲಿಲ್ಲ. ನಮ್ಮದು ಒಂದು ಕೋಳಿ ಕೂಡ ಉಳ್ಕತ್ತಿರಲಿಲ್ಲ. ಏನಕ್ಕೆ ಹತ್ತು ನಾಯಿ ಅವು ಕಚ್ಚಿ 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 ಬಿಟ್ಬಿಡ್ತವೆ. ಕೆಲವೊಂದು ನಾಯಿಗಳು ಇಲ್ಲ, ಕೆಲವೊಂದು ತಿಂತವೆ, ಆ ಕಚ್ಚಿ ಕಚ್ಚಿ ಬಿಟ್ಬಿಡ್ತವೆ. ಸದ್ಯಕ್ಕೆ ನಮ್ಮ ಕೆಂಚ ನಮ್ಮ ಜೊತೆ ಇದೆ, ನನ್ನ ಸಾಕಿರೋ ನಾಯಿ ಅದೊಂದು, ಮತ್ತು ನಾನು ಹತ್ತು ನಾಯಿನ ಅವಾಯ್ಡ್ ಮಾಡಿದ್ದೀನಿ ಫುಲ್ಲು. ಯಪ್ಪ, ನೆನ್ಸ್ಕೊಂಡ್ರೆ ಭಯ ಆಗ್ತದೆ, ಅಕಸ್ಮಾತ್ ಏನೋ ಮನೆಗೆ ಏನೋ ಹೊರ್ಟೋಗ್ಬಿಟ್ಟಿದ್ರೆ ಏನು ಕತೆ ಅಂತ. ನೋಡ್ತಿರ್ಬೋದು ನೋಡಿ ನಾನು. ಹಾಗೇನೆ ನೋಡಿ, ನನ್ನ ಮನೆ ಸುತ್ತೆಲ್ಲ ಗಿಡಗಳು ಹಾಕೊಂಡಿದ್ದೀನಿ. ಇಲ್ಲಿ ಗುಲಾಬಿ ಗಿಡ ಇತ್ತು, ನಿನ್ನೆ ಕಟ್ ಮಾಡ್ಬಿಟ್ಟಿದ್ದೀನಿ. ಕಟ್ ಮಾಡಿ ಬರ್ದಿತ್ತು, ನೆರಳಿತ್ತು ಚೆನ್ನಾಗಿ, ಬಟ್ ತುಂಬ ಬೆಳ್ಕೊಂಡು ಕಟ್ ಮಾಡಿಬಿಟ್ಟಿದ್ದೀನಿ. ಸುತ್ತ ನೋಡ್ತಿರ್ಬೋದು ನನ್ನ ಮನೆ ಸುತ್ತ ಎಲ್ಲ ಗಿಡಗಳು ಗಸಗಸೆ ನೋಡಿ. ಈ ಕಡೆ ಎಲ್ಲ ಗಸಗಸೆ ಗಿಡ ಐತೆ, ಆ ಕಡೆ ಹೋಯ್ತಂತ ಫುಲ್ ತೋಟ ಐತೆ. ತೋಟ ಮಾಡ್ಕೊಂಡು ನೋಡಿ ಇಲ್ಲೆಲ್ಲ ನನ್ನ ಗಿಡಗಳು ಏನಕ್ಕೆ ಇದೆಲ್ಲ ಕಟ್ ಮಾಡಿದೆ ಅಂದರೆ ಕೋಳಿಗಳು ನೆರಳಿರ್ಬೇಕಂತ. ನೋಡಿ ಈ ಕಡೆ ಏನೊಂದು ಬಿಸಿಲು, ಈ ಕಡೆ ಎಲ್ಲ, ಈ ಕಡೆ ಪಾಟಿಗೆ ಏನೋ ಗಿಡಗಳು ಹಾಕಿಲ್ಲ, ಈ ಕಡೆ ಎಲ್ಲ ಫುಲ್ ಖಾಲಿ ಬಿಟ್ಕೊಂಡಿದ್ದೀನಿ ನೋಡಿ. ಈ ಕಡೆ ಸೈಡ್ಗೆಲ್ಲ ಗಿಡಗಳು, ಈ ಕಡೆ ನೋಡ್ತಿರ್ಬೋದು ಬಾಳೆ, ಪಪ್ಪಾಯ, ಹಣ್ಣಿನ ಗಿಡಗಳು ಎಲ್ಲನೂ ಹಾಕಿದ್ದೀನಿ. ಬನ್ನಿ ತೋರಿಸ್ಕೊಡ್ತೀನಿ ಮುಂದೆ ಹೋಗ್ತಾ ಹೋಗ್ತಂಗೆ. ನೋಡಿ ಈ ಕಡೆ ಎಲ್ಲ ಫುಲ್ಲು ಹಣ್ಣಿನ ಗಿಡಗಳು, ಈ ಫುಲ್ಲು ಮೈಲ್ಕಂಠ ಎಲ್ಲ. ಇದೆಲ್ಲ ಏನಕ್ಕೆ ನಾನು ಕೋಳಿಗೋಸ್ಕರ ಮಾಡಿರೋದು. ಕೋಳಿಗೆ ನೆರಳು ತುಂಬ. ಇವಾಗ ಇಲ್ಲೆಲ್ಲ ಒಳಗಡೆ ಬಂದು ಆರಾಮಾಗಿ ತಿನ್ಕೊಂಡು ಕೂತ್ಕೊಂಡು ಕೆರ್ಕೊಂಡು ಇರ್ತವೆ. ಮತ್ತು ಹಾಗೇನೆ ಕೋಳಿಗಳು ನೀರು ನೀರು ಅತಿ ಹೆಚ್ಚಾಗಿ ಸಿಗಬೇಕು ಬಿಸಿಲಲ್ಲಿ ಬಂದ ತಕ್ಷಣ ನಾವು ನೋಡಿ. ಹಾಗೇನೆ ಕೋಳಿಗಳಿಗೆ ಇವಾಗ ನಾವು ಎಲ್ಲೋ ಹೋಗಿರ್ತೀವಿ, ನೀರು ಹಿಡಿಯೋಕ್ಕಾಗಲ್ಲ ಅಂದ್ಕೊಳ್ಳಿ. ಸೊ ಈ ಥರ ನೋಡ್ತಿರ್ಬೋದು ನಾನು ನೋಡಿ, ನನ್ನ ಫಾರ್ಮ್ ಹೌಸಲ್ಲಿ ಆನ್ ಟೈಮು ನೀರು ಹೋಗ್ತಾನೆ ಇರುತ್ತೆ ನೋಡಿ. ಎರಡು ಲೈನ್ಗಾರ ಬಿಟ್ಟಿರ್ತೀನಿ, ಏನಕ್ಕೆ ಅಂದರೆ ಕೋಳಿಗಳಿಗೆ ನೀರು ಸಿಗ್ತಿರ್ಬೇಕು ಕುಡಿಯೋದಕ್ಕೆ ಅವು. ನೋಡಿ ಇಲ್ಲೆಲ್ಲ ಒಳಗಡೆಯಲ್ಲಿ ಕೋಳಿಗಳು ಯಾವ ರೀತಿ ಮೇಯ್ತೈತೆ ಅಂತ. ಇದರ ನೆಳ್ಳಿತ್ತು ಅಂದರೆ ಆರಾಮಾಗಿ ಆರಾಮಾಗಿ ಬಂದು ಅವು ಕೋಳಿಗಳೆಲ್ಲ ಇದ್ರ ಕೆರ್ಕೊಂಡು ತಿಂತಾ ಇರ್ತವೆ, ತಿನ್ಕೊಂಡು ಆರಾಮಾಗಿರ್ತವೆ. ಈ ಥರ ನೆಳ್ಳಿತ್ತು ಅಂದರೆ ಆ್ಯಕ್ಟಿವ್ ಇರುತ್ತೆ. ನಮ್ಗೆ ಗೊತ್ತಾಗ್ಬಿಡುತ್ತೆ ಕೋಳಿಗಳು ನೋಡಿದ ತಕ್ಷಣ ಇದು ಆ್ಯಕ್ಟಿವ್ ಆಗಿದೆಯೋ ಇಲ್ವಾ, ಈ ಡಿಸೀಸ್ ಬಂದಿತ್ತು ಅನ್ನೋದು ನೋಡಿ. ಸೊ ಆದಷ್ಟು ಕೂಡ ನೀವು ಪ್ಲ್ಯಾನ್ ಮಾಡ್ತು ಅಂದರೆ ಫ್ರೀ ರೇಂಜಸ್ ಹಾಕೋರ್ಗೆ ಹೇಳ್ತಿರೋದು. ಇವಾಗ ನಾನು ತೋಟದೊಳಗಡೆ ಸಾಕ್ತೀನಿ, ಫ್ರೀ ರೇಂಜಸ್ ಹಾಕ್ತೀನಿ, ನಾನು ಶೆಡ್ ಬೇಡ, ನಾನು ಯಾವ್ದಾದ್ರು ಇನ್ವೆಸ್ಟ್ ಮಾಡೋಕೆ ಮಾಡೋಕ್ಕಾಗಲ್ಲ ಅನ್ನೋರು ಫಸ್ಟ್ ನೀವು ಮಾಡ್ಕೋಬೇಕಾಗಿರೋದೇ ಈ ಥರ ಮರ ಗಿಡಗಳನ್ನ ಎಳ್ಸ್ಕೋಬೇಕು ಸುತ್ತ. ಈ ಥರ ಮರ ಗಿಡಗಳು ಎಳ್ಸ್ಕೊಂಡಾಗಲೇ ಕೋಳಿ ಸಾಕಾಣಿಕೆ ಮಾಡೋಕ್ಕೆ ಒಂದು ಟ್ವೆಂಟಿ ಪರ್ಸೆಂಟ್ ಅನುಕೂಲ.
ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟು ಅನುಕೂಲ ಕೋಳಿ ಸಾಕಾಣಿಕೆ ಮಾಡೋಕ್ಕೆ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಏನಪ್ಪ ಅಂದರೆ ಮನೆ ಶೆಡ್ಡು, ಅವಾಗ ಏನಕ್ಕೆ ಮೇವಿಗೆ ಆಗೋಕ್ಕೆ ಮತ್ತು ನಾವೆಲ್ಲರೂ ಹೋದಾಗ ಕೂಡ ಹಾಕೋಕ್ಕೆ ಅದೊಂದು ಅದು ಬೇಕು. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟು ನಾವು ಡಿಸೀಸ್ನ ಯಾವ ರೀತಿ ಕಂಟ್ರೋಲ್ ಮಾಡ್ತೀವಿ, ಆ ಡಿಸೀಸ್ ಬರ್ದಂಗೆ ರೋಗ ಬರ್ದಂಗೆ ಯಾವ ರೀತಿ ಕಂಟ್ರೋಲ್ ಮಾಡ್ತೀವಿ ಅದು. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ನಮ್ಮ ಇನ್ವಾಲ್ವ್ಮೆಂಟು, ನಾವು ಯಾವ ರೀತಿ ಅದನ್ನು ನೋಡ್ಕೋತೀವಿ. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟು ನಮ್ಮ ಇನ್ವಾಲ್ವ್ಮೆಂಟು, ನಾವು ಅಲ್ಲಿ ಯಾವ ರೀತಿ ನೋಡ್ಕೋತೀವಿ, ಯಾವ ರೀತಿ ಕೋಳಿಗಳ ಸಾಕಾಣಿಕೆ ಮಾಡ್ತೀವಿ. ಮತ್ತು ನಾವು ನಾವು ಅಲ್ಲೇ ಇರಬೇಕು, ನಾವು ಎಲ್ಲೂ ಹೋಗೋಕ್ಕಾಗಲ್ಲ. ಕೋಳಿ ಸಾಕಾಣಿಕೆ ಮಾಡಿದ್ಮೇಲೆ ನಾವು ಎಲ್ಲೂ ಹೋಗೋದಕ್ಕಾಗಲ್ಲ, ಕೋಳಿಗಳನ್ನೇ ನೋಡ್ಕೊಂಡಿರಬೇಕು. ಸೊ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿಗೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ ಮಾತ್ರ ಸಕ್ಸಸ್ ಆಗೋದು ಕಾರಣ. ಸಕ್ಸಸ್ ಆಗ್ಬೋದು, ಇಲ್ಲ ಆಗೋದಕ್ಕಾಗಲ್ಲ.